ಗಲ್ಲು ಶಿಕ್ಷೆ ಕೊಡಬೇಕು ಅಂತನ್ನುವಂಥದ್ದು ನಮ್ಮ ಆಗ್ರಹ. ಫಾಸ್ಟ್ ಟ್ರ್ಯಾಕ್ ಮೂಲಕ ಕೋರ್ಟಿನ ಫಾಸ್ಟ್ ಟ್ರ್ಯಾಕ್ ಮಾಡಿ ಇಮ್ಮಿಡಿಯೇಟ್ ಆಗಬೇಕು ಅಂತ. ಆವಾಗ ಮಾನಸಿಕತೆ, ಆ ಪ್ರವೃತ್ತಿಯ ಮಾನಸಿಕತೆಯನ್ನು ತಡಿಬಹುದು. ಇಲ್ಲಾದರೆ ಮತ್ತೆ ಅಮ್ಜದ್ಗಳು, ಮತ್ತೆ ಫಯಾಜ್ಗಳು, ಮತ್ತೆ ಇಂಥ ಬೇಕಾದಷ್ಟು ಜನ ಬರ್ತಾರೆ. ಅದಾಗಬಾರ್ದು ಅಂತ. 31/1/24ನೇ ತಾರೀಕು channagiriಯ ಮೆಡಿಕಲ್ ಶಾಪ್ ನಡೆಸ್ತಾ ಇರುವಂಥ ದಾವಣಗೆರೆ ವಾಸಿ ಅಮ್ಜದ್ ಅನ್ನುವಂಥ ವ್ಯಕ್ತಿಯನ್ನು ಬಂಧನ ಮಾಡಿದರು. ಮೋಸ್ಟ್ ಕ್ರಿಮಿನಲ್, ಅತ್ಯಂತ ಹೀನಾಯವಾಗಿ ರಾಕ್ಷಸಿ ಪ್ರವೃತ್ತಿಯ ಮಾನಸಿಕತೆ ಇರುವಂಥ ಈ ಅಮ್ಜದ್ ನೂರಾರು ಹುಡುಗಿಯರನ್ನ ಕೆಡಿಸಿದ್ದಾನೆ. ಮಹಿಳೆಯರು, ಕಾಲೇಜ್ ವಿದ್ಯಾರ್ಥಿನಿಯರು, ಶಾಲಾ ವಿದ್ಯಾರ್ಥಿನಿಯರು, ಇವರು ಯಾರನ್ನೂ ಬಿಟ್ಟಿಲ್ಲ ಇವನು. ಬಹಳ ದೊಡ್ಡ ಸ್ಕ್ಯಾಂಡಲ್ ಇದೆ. 2 ಮದುವೆ ಆಗಿದ್ದಾನೆ, 3 ಜನ ಹೆಣ್ಣುಮಕ್ಕಳಿದ್ದಾರೆ, 56 ವಯಸ್ಸು, ಅಪ್ರಾಪ್ತ ಕಾಲೇಜ್ ಹೈಸ್ಕೂಲಿನ ಹುಡುಗಿಯರನ್ನೂ ಬಿಟ್ಟಿಲ್ಲ ಇವನು. ಮತ್ತು ಬರೀ ಅತ್ಯಾಚಾರ ಅಷ್ಟೇ ಅಲ್ಲ, ಅವರ ಬತ್ತಲೆಯ ವಿಡಿಯೋಗಳನ್ನು ಮಾಡಿದ ನಾವು. ವ್ಯವಸ್ಥಿತವಾಗಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇದು ನಡೆದಂಥ ಘಟನೆ. ಇದರ ಹಿಂದೆ ಯಾವುದೋ ಒಂದು ಸಂಘಟನೆ, ಯಾವುದೋ ಒಂದು ಶಕ್ತಿ ಕೆಲಸ ಮಾಡ್ತಾ ಇದೆ ಅಂತನ್ನುವಂಥದ್ದು ಸಂಶಯ ಬರ್ತಾ ಇದೆ. ಮೆಡಿಕಲ್ ಇದನ್ನು ಅದರ ಹಿಂದೆ ಇರುವಂಥ ಅವನಿಗೆ ಜಾಗದಲ್ಲಿ ಎಲ್ಲ ರೀತಿಯ ಅವ್ಯವಹಾರಗಳನ್ನು ಮಾಡ್ತಾ ಇದ್ದ. ಅವನು ಮೆಡಿಕಲ್ಗೆ ಬರುವಂಥ ಎಲ್ಲ ಹುಡುಗಿಯರದು, ಮಹಿಳೆಯರದು ಫೋಟೋ ತಗೊಳ್ಳೋದು, ಬಸ್ನಲ್ಲಿ ಓಡಾಡಿದಾಗ ಫೋಟೋ ತಗೊಳ್ಳೋದು, ಸ್ನಾನದ ಫೋಟೋಗಳು ಮತ್ತು ನೇರವಾಗಿ ಅತ್ಯಾಚಾರ ಮಾಡುವಂಥ ಫೋಟೋಗಳು ಕೂಡ, ವಿಡಿಯೋಗಳು ಕೂಡ ಇದ್ದಾವೆ. ನಮ್ಮ ಒಬ್ಬ ಕಾರ್ಯಕರ್ತನೇ ಅದನ್ನು ಕಂಡು ಹಿಡಿದು ಪೊಲೀಸರಿಗೆ ಒಪ್ಪಿಸಿ ಇಮಿಡಿಯೇಟ್ ಬಂಧನವನ್ನು ಮಾಡಿದಂಥದ್ದಿದೆ. ಈಗಾಗಲೇ 80 ವಿಡಿಯೋಗಳಿದ್ದಾವೆ. ಅಂದರೆ ಇದೊಂದು ಭಾಳ ದೊಡ್ಡ ಸ್ಕ್ಯಾಂಡಲ್ ಇದೆ. ಈಗಾಗಲೇ ಬಂಧನ ಮಾಡಿದ್ದಾರೆ. ನಾನು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ಆದರೆ ಬರೇ ಬಂಧನ ಅನ್ನುವಂಥದ್ದಷ್ಟಕ್ಕೆ ನಿಲ್ಲಬೇಡಿ, ದಯವಿಟ್ಟು ಈ ಪ್ರಕರಣವನ್ನು ಗಂಭೀರವಾಗಿ ತಗೊಳ್ಬೇಕು.
ಸೊ ಭಾಳ ಈ ಮಾನಸಿಕತೆ ಇದೆಯಲ್ಲ, ಅಂದರೆ ಈ ಪ್ರವೃತ್ತಿ, ಈ ರಾಕ್ಷಸಿ ಪ್ರವೃತ್ತಿಯ ಮಾನಸಿಕತೆಗೆ ಎಲ್ಲೋ ಒಂದು ಕಡೆಗೆ ತಡಿಬೇಕಾಗಿದೆ. ಅದು ಯಾವುದೇ ಜಾತಿಯವನಿರಲಿ, ಯಾವುದೇ ಧರ್ಮದವನಿರಲಿ, ಯಾವುದೇ ಸಂಘಟನೆಯವನಿರಲಿ, ಈ ರೀತಿಯ ಭಯಾನಕವಾದಂಥದ್ದು ಪ್ರವೃತ್ತಿಗೆ ಎಲ್ಲೋ ಒಂದು ಕಡೆ ಸರಿಯಾಗಿ ಶಿಕ್ಷೆ ಕೊಟ್ಟು ಎಂಡ್ ಮಾಡಿದರೆ ಮಾತ್ರ ಮುಂದಿನ ದಿನಗಳಲ್ಲಿ ನಮ್ಮ ಹಿಂದೂ ಹುಡುಗಿಯರಿರ್ಬೋದು ಅಥವಾ ಎಲ್ಲ ಮಹಿಳೆಯರು ಸುರಕ್ಷಿತವಾಗಿರ್ತಾರೆ. ನೋಡಿ, ಎಷ್ಟು ಬೇಜವಾಬ್ದಾರಿ ಅಂತನ್ನುವಂಥ ಸರ್ಕಾರದ್ದು, ಪೊಲೀಸ್ ಡಿಪಾರ್ಟ್ಮೆಂಟದ್ದು ಅಂತ ಒಂದು ಹೇಳ್ತಾ ಇದ್ದೀನಿ. 2 ವರ್ಷದ ಹಿಂದೆ ಮೊದಲನೇ ಪತ್ನಿ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಇದೇ ರೀತಿಯ ವಿಡಿಯೋಗಳನ್ನು ಇದೇ ರೀತಿ ಮಾಡ್ತಾ ಇರುವಂಥದ್ದನ್ನು ತನ್ನ ಗಂಡನ ವಿರುದ್ಧನೇ ಕಂಪ್ಲೇಂಟ್ ಕೊಟ್ಟಾಗ ರಾಜಿ ಮಾಡಿ ಕಳಿಸ್ಬಿಟ್ಟಿದ್ದಾರೆ. ಆವಾಗಲೇ ಅವನನ್ನು ಹದ್ದು ಬಸ್ನಲ್ಲಿಟ್ಟು ಸರಿಯಾಗಿ ಶಿಕ್ಷೆ ಕೊಟ್ಟಿದ್ರೆ ಈ 2 ವರ್ಷದಲ್ಲಿ ಏನೇನು ಘಟನೆಗಳಾಗಿದ್ದಾವೆ ಅದು ಆಗ್ತಾ ಇರಲಿಲ್ಲ. ಎಷ್ಟು ಬೇಜವಾಬ್ದಾರಿ ರೀ, ಎಷ್ಟು ಹಗುರವಾಗಿ ತೊಗೊಳ್ತಾ ಇದ್ದಾರೆ. ಈ ನಾನು ಯಾರು ನೀವು ರಾಜಿ ಮಾಡಿ ಬಿಟ್ಟು ಕೊಡಿಸಿದ್ರೆ ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿದಾರೋ ಇಲ್ಲೋ, ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳು, ನಿಮ್ಮ ತಂಗಿ ಇದ್ದಾರೋ ಇಲ್ಲೋ? ಸೊ ಅವರನ್ನೇ ನೀವು ಈ ಮೆಡಿಕಲ್ ಇದಕ್ಕೆ ಕಳಿಸಿದ್ರೆ ಏನಾಗ್ತಿತ್ತು ಅಂತ ನಾವು ಯೋಚನೆ ಮಾಡಬೇಕೋ ಇಲ್ಲೋ? ಯಾವ ಘಟನೆಯನ್ನು ಹಗುರವಾಗಿ ತೊಗೊಳ್ತೀರಿ, ಯಾವ ಘಟನೆಯನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಿ ಅಂತ ಅನ್ನೋದು ಒಂದು ಕಲ್ಪನೆ ಬೇಡವಾ? ಸೊ ನೋಡಿ, ಎಷ್ಟು ಅಮಾಯಕರು ಇವತ್ತು ಬಲಿಯಾದರು. ಮತ್ತಿದು ವ್ಯವಸ್ಥಿತವಾಗಿ ನಡೀತಾ ಇದೆ, ನಿರಂತರವಾಗಿ ನಡೀತಾ ಇದೆ. ಅವನು ಅಲ್ಲಿಯ channagiri ಹೇಳೋ ಪ್ರಕಾರ 10 ವರ್ಷದಿಂದ ನಡೀತಾ ಇದೆ ಅಂತ ಅನ್ನುವಂಥದ್ದು ಹೇಳ್ತಾರೆ. ಸೊ ಇದು ಇಷ್ಟು ಹಗುರವಾಗಿ ತಗೊಳ್ಳಬಾರದು ಅಂತನ್ನುವಂಥ ಸರ್ಕಾರಕ್ಕೂ ಹೇಳ್ತಾ ಇದ್ದೀನಿ, ಪೊಲೀಸ್ ಡಿಪಾರ್ಟ್ಮೆಂಟಿಗೂ ಹೇಳ್ತಾ ಇದ್ದೀನಿ. ನಾಳೆ ಬೇಲ್ ಸಿಗೋ ಹಾಗೆ ಮಾಡೋಕ್ಕೆ ಹೋಗಬೇಡಿ. ಯಾವುದೋ ದುಡ್ಡಿನ ಆಸೆ, ಅವನು ಲಕ್ಷ ಕೊಡ್ತಾನೆ, 2 ಲಕ್ಷ ಕೊಡ್ತಾನೆ, 10 ಲಕ್ಷ ಕೊಡ್ತಾನೆ ಅಂತೇಳಿ ನೀವು ದುಡ್ಡಿನ ಆಸೆಗೆ ಲೂಸ್ ಕೇಸ್ ಮಾಡೋಕ್ಕೆ ಹೋಗಬೇಡಿ ಅಂತನ್ನುವಂಥದ್ದು ನಾನು ಕೈ ಮುಗಿದು ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ ಅಂತ ಅನ್ನೋದು ಗಮನದಲ್ಲಿ ಇಟ್ಕೊಳ್ಳಿ. ಸಮಾಜದಲ್ಲಿ ನಮ್ಮ ಹೆಣ್ಣುಮಕ್ಕಳು ಗೌರವಯುತವಾಗಿ ಬದುಕಬೇಕಾಗಿದೆ, ಸುರಕ್ಷಿತವಾಗಿ ಬದುಕಬೇಕಾಗಿದೆ. ಅದಕ್ಕೆ ಡಿಪಾರ್ಟ್ಮೆಂಟಿಗೆ ಹೇಳ್ತಾ ಇದ್ದೇನೆ ನಾನು, ಡಿಪಾರ್ಟ್ಮೆಂಟ್ನವರು ನೀವು ಬಿಗಿಯಾಗಿ ಸರಿಯಾಗಿ ವ್ಯವಸ್ಥಿತವಾಗಿ ಅವರನ್ನು ಗಲ್ಲಿಗೆ ಶಿಕ್ಷೆ ಆಗೋ ಹಾಗೆ ನೀವು ಮಾಡಿದರೆ ಕೋರ್ಟ್ ಅದಕ್ಕೆ ತಕ್ಕ ಹಾಗೆ ಸರಿಯಾಗಿ ಉತ್ತರ ಕೊಡುತ್ತೆ. ಇಲ್ಲಾದರೆ ಇಲ್ಲೇ ವ್ಯವಸ್ಥಿತವಾಗಿ ಇದು ಮಾಡೋಕ್ಕೆ ಹೋಗಬೇಡಿ. ಈಗಾಗಲೇ ಪೋಕ್ಸೋ ಕೇಸ್ ಹಾಕಿದ್ದಾರೆ ಮತ್ತು ಸುಮಾರು 8-10 ಸೆಕ್ಷನ್ಗಳನ್ನು ಹಾಕಿದ್ದಾರೆ. ನಾನು ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ಆದರೆ ಮುಂದಿನ ಇನ್ನೂ ಸಾಕಷ್ಟು ಪ್ರೊಸೆಸ್ ಇದೆ. ಅದು ಆ ಪ್ರೊಸೆಸ್ಗಳೆಲ್ಲ ಸಾಕ್ಷಿಗಳು, ಆ ವಿಡಿಯೋ ಸಂಬಂಧಪಟ್ಟಂಥ ಎಲ್ಲ ದಾಖಲೆಗಳು ಬೇಕಾದಷ್ಟಿದೆ. ಅವನ ಹೆಂಡತಿ ಮೊದಲು ಕೊಟ್ಟಂಥ ಕಂಪ್ಲೇಂಟನ್ನು ಕೂಡ ಇದರಲ್ಲಿ ಬರಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಈಗ ಮೊದಲೇ ಹೆಂಡತಿ ಡೈವರ್ಸ್ ತೊಗೊಂಡಿದ್ದಾನೆ ಅವನು, ವಿಚ್ಛೇದನ ತೊಗೊಂಡಿದ್ದಾನೆ. ಆ ಹೆಂಡತಿದು ಎನ್ಕ್ವೈರಿ ಮಾಡಿ, ಏನಾಗಿತ್ತು, ಎಲ್ಲಿ ನೋಡಿದ್ದಿ, ಹೇಗೆ ನೋಡಿದ್ದಿ, ಏನಾಗಿ, ಯಾಕೆ ವಿಚ್ಛೇದನ ಯಾಕಾಯಿತು, ಎನ್ಕ್ವೈರಿ ಮಾಡಿ. ಎಲ್ಲ ಇವಂದು ಎಲ್ಲ ರಾಕ್ಷಸಿಂದ ಈ ಒಂದು ಈ ಗುಂಡಾ ಅಮ್ಜದನ್ನು ಎಲ್ಲ ಹೊರಗೆ ಬರುತ್ತೆ. ಇನ್ನೊಂದು ಇದರ ಸಂಬಂಧಪಟ್ಟಾಗೆ 9 ಜನ ಚನ್ನಗಿರಿಯ ಮುಸ್ಲಿಂ ಹುಡುಗರು ಇವನನ್ನು ಬಚಾವ್ ಮಾಡೋ ಸಲುವಾಗಿ ಎತ್ಕೊಂಡು ಹೋಗ್ತಾ ಇದ್ರು. ಇವನನ್ನು ಪರಾರಿ ಮಾಡಿ ನಿನಗೆ ಯಾವುದೇ ರೀತಿ ಅರೆಸ್ಟ್ ಆಗದೆ ಇರೋ ಹಾಗೆ ನೋಡ್ಕೊಳ್ತೀವಿ ಅಂತ ಹೇಳಿ ಅವನಿಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಆ 9 ಜನರದ್ದು ಎನ್ಕ್ವೈರಿ ಆಗಬೇಕು, ಬಂಧನ ಆಗಬೇಕು. ಸೊ ಅವರು ಇದಕ್ಕೆ ಏನು ಸಂಬಂಧ ಏನು, ಅವನೇ ಯಾಕೆ ಬಚಾವ್ ಮಾಡ್ತೀರಿ? ಹಾಗಾದ್ರೆ ಇವ್ರದ್ದು ಏನಾದರೂ ಪಾಲಿದೆಯಾ ಅದರಲ್ಲಿ? ಇವನಿಗೂ ಏನಾದರೂ ಆ ಸಂಬಂಧಪಟ್ಟಂಥ ಕೈ ಜೋಡಿಸಿದಾರೆ ಇವರು? 9 ಜನ ಇದ್ದಾರೆ. ಇದರೊಳಗೆ ನನಗೀಗ 6 ಜನರದ್ದು ಹೆಸರು ಕೂಡ ಗೊತ್ತಾಗಿದೆ. ಅಫ್ರೀದ್, ಸಿದ್ದಿಕ್, ತನ್ನು, ಶೌಕತ್, ಮುಜ್ಜು, ಮೈನುದ್ದೀನ್. ಈ 3, 2, 5, 5 ಜನರದ್ದು ಹೆಸರು ಈಗ ನನಗೆ ಗೊತ್ತಾಗಿದೆ. ಇನ್ನೊಂದು 2-3 ಜನ ಅಫ್ರೀದ್ ಆಯ್ತಲ್ಲ, 6 ಜನ. ಅಲ್ಲಲ್ಲಿ ಇವರು ಚನ್ನಗಿರಿಯವರು. ಅಂದರೆ ಅವನನ್ನು ಬಚಾವ್ ಮಾಡೋ ಸಲುವಾಗಿ ಇವರೆಲ್ಲ ಸಹಕಾರ ಕೊಟ್ಟಿದ್ದಾರೆ. ಹಾಗಾದರೆ ಇವ್ರದ್ದೇನು ಪಾತ್ರ ಇದೆ? ಅವನ್ಯಾಕೆ ಬಚಾವ್ ಮಾಡ್ತಾ ಇದ್ದಾರೆ? ಸೊ ಇವ್ರು ಏನಾದರೂ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರಾ, ಅಥವಾ ಇವ್ರಿಗೂ ಅದರಲ್ಲಿ ಏನಾದರೂ ಪಾಲಿತ್ತಾ? ಭಾಳ ಗಂಭೀರವಾಗಿ ತೊಗೊಳ್ಬೇಕಂತ ಅನ್ನುವಂಥದ್ದು ಹೇಳ್ತಾ ಇದ್ದೀನಿ. ಸೊ ಈ ರೀತಿಯ ಮಾನಸಿಕತೆ ಅಂತ ಅನ್ನುವಂಥದ್ದು ಇದೆಯಲ್ಲ, ಇದು ಮೇಲಿಂದ ಮೇಲೆ ಆಗ್ತಾ ಇದೆ ರೀ, ಮೇಲಿಂದ ಮೇಲೆ. ಉದಾಹರಣೆಗೆ ಹೇಳೋದಾದರೆ, ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠನ ಹಾಡು ಹಗಲೇ ಒಂದು ಕ್ಯಾಂಪಸ್ನಲ್ಲಿ ಕೊಲೆ ಮಾಡಿದ ಫಯಾಜ್ ಅನ್ನುವಂಥ ಒಬ್ಬ ವ್ಯಕ್ತಿ ಕೊಲೆ ಮಾಡಿದ. ಕೊಲೆ ಆದಮೇಲೆ ಬಹಳ ದೊಡ್ಡ ಇಡೀ ದೇಶದಲ್ಲಿ ದೊಡ್ಡ ಚರ್ಚೆ ಆಯ್ತಿದು. ಹೇಗೆ ನಿರ್ಭಯ ಪ್ರಕರಣದ ದೆಹಲಿಯ ಪ್ರಕರಣದಲ್ಲಿ ಬಸ್ನಲ್ಲಿ ಆದಂಥ ಪ್ರಕರಣದಲ್ಲಿ ಹಾಗೆ ಇದೇ ಈ ಪ್ರಕರಣ ಕೂಡ ಬಹಳ ದೊಡ್ಡ ಚರ್ಚೆ ಆಯಿತು. ಎಲ್ಲ ರಾಜಕೀಯ ಪಕ್ಷದವರು ರಾಜಕೀಯ ಲಾಭ ತಗೊಳ್ಳೋಕ್ಕೋಸ್ಕರ ಎಲ್ಲ ಸೆಂಟ್ರಲ್ ಹೋಮ್ ಮಿನಿಸ್ಟರ್ವರೆಗೆ ಬಂದು ಹೋದ್ರು ಆ ಮನೆಗೆ. ಇಲ್ಲಿಯ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಏನು ಹೇಳಿದರು ಭೇಟಿ ಕೊಟ್ಟಂಥ ಸಮಯದಲ್ಲಿ, 4 ತಿಂಗಳೊಳಗೆ ಫಾಸ್ಟ್ ಟ್ರ್ಯಾಕ್ ಕೋರ್ಟಿನ ಮೂಲಕ ನಾನು ಶಿಕ್ಷೆ ಕೊಡ್ತೀನಿ ಅಂತ ಹೇಳಿದಂಥವ್ರು 9 ತಿಂಗಳಾಯ್ತಲ್ಲ ಮಾನ್ಯ ಮುಖ್ಯಮಂತ್ರಿಯವರೇ, ನಿಮ್ಮ ನಾಲಿಗೆ 2 ನಾಲಿಗೆ ಇದೆಯಾ? ಯಾಕೆ 4 ತಿಂಗಳಲ್ಲಿ ಬಗೆಹರಿಸಲಿಲ್ಲ ನೀವು? ಏನು ನಾಟಕ ಮಾಡ್ತಾ ಇದ್ದೀರಿ?
ಈ ಹೆಣ್ಮಕ್ಕಳ ಬಗ್ಗೆ ಸುರಕ್ಷತೆ ಅಂತನ್ನುವಂಥದ್ದು ಏನು ಇಲ್ವಾ? ಅದಕ್ಕೆ ನಿಮ್ಮ ಕಡೆಗೆ ಅಧಿಕಾರ ಇದೆ, ಮತ್ತೆ ಯಾಕೆ ಹೇಳ್ತಾರೆ ಯಾಕೆ ಅಲ್ಲಿ? ಸೊ ಈ ರೀತಿಯ ಬ್ಲಂಡರ್ಸ್ಗಳು ನಡೀತಾ ಇದ್ದಾವೆ. 9 ತಿಂಗಳಾಯ್ತು ರೀ, ಒಂದೇ ಒಂದು ಪೇಪರ್ ಮೂವ್ ಆಗಿಲ್ಲ ಅಲ್ಲಿ. ಯಾವುದೇ ಫಾಸ್ಟ್ ಟ್ರ್ಯಾಕ್ ಇಲ್ಲ, ಫಾಸ್ಟ್ ಟ್ರ್ಯಾಕ್ ನ್ಯಾಯಾಧೀಶರ ನೇಮಕ ಇಲ್ಲ, ವಕೀಲರ ಅಡ್ವೊಕೇಟ್ ನೇಮಕ ಇಲ್ಲ. ಅಂದರೆ ನೀವು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ಇಷ್ಟು ದುರ್ಲಕ್ಷ್ಯ, ಸರ್ಕಾರದ ದುರ್ಲಕ್ಷ್ಯದ ಪರಿಣಾಮ ಅಮ್ಜದಿಗೆ ಮತ್ತೆ ಸ್ಫೂರ್ತಿ ಬಂದಿದೆ. ಅಮ್ಜದಿಂದ ನಾಳೆ ಮತ್ತೆ ಇನ್ನೊಬ್ಬನಿಗೆ ಸ್ಫೂರ್ತಿ ಬರುತ್ತೆ ಇದು. ಸೊ ಈ ರೀತಿಯ ಮಾನಸಿಕತೆ ಇದೆಯಲ್ಲ, ಕೋರ್ಟಿಗೆ ಹೋಗ್ತೀವಿ, ನಮಗೆ ಬೇಲ್ ಕೊಡ್ತಾರೆ, ಹೊರಗೆ ಬರ್ತೀವಿ, ಇದು ಈ ಮಾನಸಿಕತೆ ಇದೆಯಲ್ಲ, ಈ ಮಾನಸಿಕತೆಗೆ ತಡೆ ಒಡ್ಡಬೇಕು ಅಂತನ್ನುವಂಥದ್ದು ನಾನು ಹೇಳೋದು.